ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಆರೋಗ್ಯಕರ ಕೂದಲಿನ ಹಾರೈಕೆಗಾಗಿ ಹೇಗೆ ಆಯಿಲ್ನ ತಯಾರು ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದಕ್ಕೆಲ್ಲ ಏನೇನು ಸಾಮಗ್ರಿಗಳು ಬೇಕು ಅಂತ. ನೋಡಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬೇವಿನ ಎಲೆಗಳು. ಈ ಬೇವಿನ ಎಲೆಗಳು ನಿಮ್ಮ ಮನೆ ಹತ್ರ ಸಿಕ್ಕಿದ್ರೆ ಯೂಸ್ ಮಾಡ್ಬೋದು. ಯಾಕಂದರೆ ಅದು ತಲೆಯಲ್ಲಿ ಏನಾದರೂ ಏನು ಅಂತ ಆಗ್ತಿತ್ತಲ್ಲ ಮುಂಚೆ ಎಲ್ಲ, ಆ ಥರ ಆಗದೇ ಇದ್ದಂಗೆ ತಡೆಯುತ್ತೆ. ವೀಳ್ಯದೆಲೆ ಕೂಡ ಹೇರ್ ಶೈನಿಂಗ್ ಆಗ್ಲಿಕ್ಕೆ ಕೂಡ ತುಂಬಾ ಉಪಯುಕ್ತ. ಅದು ಸಿಕ್ಕಿದ್ರೆ ಹಾಕೋಬೋದು. ಇನ್ನು ಕರಿಬೇವಿನ ಸೊಪ್ಪು ನಿಮಗೆ ತಿಳಿದೇ ಇದೆ, ಕರಿಬೇವಿನ ಸೊಪ್ಪು ಎಷ್ಟು ಹೆಲ್ತಿ ಹೇರ್ಗೆ ಶೈನಿಂಗ್ ಆಗಲಿಕ್ಕೆ. ಹೇರಿಗೆ ಬೇಕಿರೋ ನರಿಷ್ಮೆಂಟ್ಸ್ ಎಲ್ಲ ಅದರಲ್ಲೇ ಸಿಗುತ್ತೆ. ಮತ್ತು ನಾನು ಇಲ್ಲಿ ದಾಸವಾಳ ಎಲೆ ಸಹ ತೊಗೊಂಡಿದ್ದೀನಿ, ಹೂವು ಕೂಡ ನೀವು ತೊಗೊಬೋದು. ಅದು ಇನ್ನೂ ಶೈನಿಂಗ್ ಆಗೋಕ್ಕೆ, ಹೇರ್ ಗ್ರೋತ್ ಆಗೋಕ್ಕೆ ದಾಸವಾಳ ಎಲೆ. ನಾನು ಸ್ವಲ್ಪ ಚಕ್ಕೆ ಲವಂಗ ಜೊತೆಗೆ ರೋಸ್ಮೆರಿ ಇಲ್ಲಿ ಕಾಣ್ತಿದೆಯಲ್ಲ, ಅದು ರೋಸ್ಮೆರಿ ಲೀವ್ಸ್ ಅಂತ, ರೋಸ್ಮೆರಿ ಗಿಡದ್ದು ಸಣ್ಣ ಸಣ್ಣ ಎಲೆಯಲ್ಲಿ ಬಂದಿರೋ ಅಂತಹದ್ದು. ಅದನ್ನು ಕೂಡ ತುಂಬಾ ಹೇರ್ ಗ್ರೋತ್ಗೆ ಬಳಸ್ತಾರೆ. ರೋಸ್ಮೆರಿ ಆಯಿಲ್ ಬಗ್ಗೆ ನೀವು ನೋಡಿದ್ರೆ ಅದು ಎಷ್ಟು ಕಾಸ್ಟ್ಲಿ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಆ್ಯಲೋವೆರಾ ತೆಗೆದುಕೊಂಡಿದ್ದೀನಿ, ಹಾಗೆ ಕರಿಬೇವು ಕೂಡ ತಗೊಂಡು, ಇದು ಆಯಿಲ್ ಮಿಕ್ಸ್ ಆಯುರ್ವೇದಿಕ್ ಕೇಳಿದ್ರೆ ನೀವು ಆಯುರ್ವೇದಿಕ್ ಆಯಿಲ್ ಮಿಕ್ಸ್ ಅಂಗಡಿ, ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಥವಾ ನೀವೇ ಮನೆಗೆ ಎಲ್ಲ ಸಪ್ರೇಟ್ ತಂದು ಈ ಥರ ಮಾಡ್ಕೊಬೋದು. ಇದೆಲ್ಲ ಬೇರು, ಮೆಂತ್ಯ ಕಾಳು, ಒಂದು ಎರಡು ಮೂರು ಥರ ಬೇರಿದೆ. ನಾನು ಸಪ್ರೇಟಾಗಿ ಬೇರು ತಗೊಳ್ಬಿಡ್ತೀನಿ. ತೆಗೆದುಕೊಂಡು ಅದಕ್ಕೆ ನಾನೇ ಸಪ್ರೇಟಾಗಿ ಈ ಥರ ಹೇರ್ ಆಯಿಲ್ಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ತೀನಿ, ಹೇರ್ ಆಯಿಲ್ ಮಿಕ್ಸ್. ನೋಡಿ, ಬೇಸಿಕಲಿ ಈ ರೂಟ್ ಬಂದು ಈ ಥರನೇ ಇದೆ. ಈ ರೂಟ್ನ ನಾನು ಆಯಿಲಿನ ಆಯಿಲಲ್ಲಿ ತುಂಬ ವರ್ಷಗಳ ಗಟ್ಟಲೆ ನೆನೆಸಿಟ್ಟಿರ್ತೀನಿ. ನನಗೆ ಬೇಕಾದಾಗ ತೆಗೆದುಕೊಂಡು ನಾನೇ ಈ ಥರ ಆಯಿಲ್ನ ತಯಾರಿಸ್ಕೊಳ್ತೀನಿ. ನೋಡಿ, ಈ ಥರನೇ ಸಿಗುತ್ತೆ ಗಂದಿಗೆ ಅಂಗಡೀಲಿ ಇದು. ಇದನ್ನೆಲ್ಲ ರೆಡಿ ಮಾಡಿ ಮೊದಲೇ ಇಟ್ಕೊಳ್ಳಿ, ಯಾಕಂದರೆ ಮಾಡಬೇಕಿದ್ರೆ ಅದು ಎಣ್ಣೆನ ತಿರುಗಿಸ್ತಾನೆ ಇರಬೇಕು. ಮುಂಚೆನೇ ರೆಡಿ ಮಾಡೋದ್ರಿಂದ ನಿಮ್ಗೆ ಹೆಲ್ಪು. ಇನ್ನೊಂದು ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಆಲ್ಮೋಸ್ಟ್ ಯಾರೂ ಹೇಳಲ್ಲ, ಬೇಸಿಕಲಿ ತೋರಿಸ್ಬಿಡ್ತಾರೆ. ಇದೆಲ್ಲ ಯಾಕೆ ಹಾಕಬೇಕು, ಇದರಿಂದ ಏನು ಹೆಲ್ತಿ ಹೆಲ್ತಿ ಬೆನಿಫಿಟ್ಸ್ ಇದೆ ಅಂತ ಹೇಳ್ಕೊಡ್ತೀನಿ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇರೋದು ಇಲ್ಲಿ ಸೀಸಮಿ ಆಯಿಲು, ಮಸ್ಟರ್ಡ್ ಆಯಿಲ್ ಮತ್ತು ಇನ್ನೊಂದು ಎಳ್ಳೆಣ್ಣೆ, ಕೈ ಎಣ್ಣೆ ಅಂತ ನಾವು ಹೇಳ್ತೀವಿ. ಆ ಮೂ ಆ ಮೂರು ತೆಗೆದುಕೊಂಡಿದ್ದೀನಿ. ಮತ್ತು ಅರ್ಧ ಲೀಟ್ರ್ ಕೋಕೋನಟ್ ಆಯಿಲ್ನ ನಾನು ತೆಗೆದುಕೊಂಡಿರ್ತಿ ತೆಗೆದುಕೊಂಡಿರ್ತೀನಿ. ಇದೆಲ್ಲ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಯಾವಾಗ ಹಾಕಬೇಕು ಅಂತ ನಾನು ಮುಂದೆ ನಿಮ್ಗೆ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ಎಲ್ಲರೂ ನೋಡಿ. ಇಲ್ಲಾಂದರೆ ನೀವು ಸ್ಕಿಪ್ ಮಾಡಿದ್ರೆ ಇದು ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಾಗಲ್ಲ. ಇದೇ ಮೇನ್ ಪಾರ್ಟ್ ಇದರಲ್ಲಿ, ಹೇಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ.
ಇದ್ರ ಜೊತೆಗೆ ನೀವು ಬಾದಾಮ್ ಆಯಿಲು, ಆಲಿವ್ ಆಯಿಲ್ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರೋ ಹೇರ್ ಆಯಿಲು ನೀವೇ ಮನೇಲಿ ತಯಾರಿಸ್ಕೊಬೋದು. ಸುಮ್ಮನೆ ಅಷ್ಟು ದುಡ್ಡು ಕೊಟ್ಟು ಅಂಗಡೀಲಿ ತಂದು ನಮ್ಗೆ ಗೊತ್ತಾಗಲ್ಲ ಯಾವ ಆಯಿಲ್ ಯೂಸ್ ಮಾಡಿರ್ತಾರೆ ಏನು ಅಂತ. ಅದ್ರ ಬದಲು ಇದನ್ನೆಲ್ಲ ನಾವೇ ರೆಡಿ ಮಾಡಿ ಮಾಡೋದ್ರಿಂದ ಆಯಿಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹೇರು ಅಷ್ಟೇ ತುಂಬ ಗ್ರೋತಾಗಿ ತುಂಬಾ ಲಾಂಗ್ ಆಗಿದೆ. ನಾನು ಈ ವಿಡಿಯೋದಲ್ಲಿ ಹೇರ್ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ಆಯಿಲ್ ಆಗಿದೆ. ನಾನು ಸ್ನಾನ ತಲೆಗೆ ಮಾಡಿರಲಿಲ್ಲ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನನ್ನ ಹೇರ್ ಎಷ್ಟಿದೆ. ನಾವು ತುಂಬ ವರ್ಷದಿಂದ ಇದೇನ ಯೂಸ್ ಮಾಡೋದು. ನಾನೀಗ ತೋರಿಸ್ತಾ ಇರೋದು ಬಂದು ನಮ್ಮನೆ ಕೋಕೋನಟ್ ಆಯಿಲು. ನಾವು ಅಡುಗೆಗೂ ಕೂಡ ಕೋಕೋನಟ್ ಆಯಿಲ್ನೇ ಯೂಸ್ ಮಾಡೋದು. ನಾವು ಒಂದು ಹತ್ತು ಕೆ ಜಿ ಕೊಬ್ಬರಿನ ಒಣಗಿಸಿ ಒಂದು ಸರಿ ಬಿಡಿಸ್ಕೊಳ್ತೀವಿ, ಟೂ ಮಂತ್ಸ್ಗೊಂದು ಸರಿ. ಬಿಡಿಸಿರೋ ಕೊಬ್ಬರಿಲಿ ಲಾಸ್ಟಲ್ಲಿ ಈ ಥರ ಮಡ್ಡಿ ಥರ ಇರುತ್ತೆ ನೋಡಿ, ನೋಡ್ತಾ ಇದ್ದೀರಾ, ಈ ಥರ ಬರುತ್ತೆ. ಒಂದು ಹತ್ತು ಕೆ ಜಿ ಕೊಬ್ಬರಿಲಿ ಒಂದು ಆರು ಏಳು ಲೀಟ್ರು ನಮಗೆ ಕೋಕೋನಟ್ ಆಯಿಲ್ ಸಿಗುತ್ತೆ. ನಾವು ಕುಕ್ಕಿಂಗ್ ಮತ್ತು ಹೇರ್ಗೆ ಎರಡು ಕೂಡ ಯೂಸ್ ಮಾಡ್ಕೊಳ್ತೀವಿ. ಕಂಪ್ಲೀಟ್ ನಮ್ಮನೆ ಆಯಿಲ್ ಎಲ್ಲದಕ್ಕೂ ಅದೇ ಯೂಸ್ ಮಾಡೋದು. ನೋಡಿ, ಈ ಮಡ್ಡಿ ಈ ಥರ ಇರುತ್ತೆ. ಒಂದು ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡಿ ನಾನು ಆಯಿಲ್ನ ತೆಗ್ದು ಈ ಥರ ಇಟ್ಕೊಂಡಿದ್ದೀನಿ. ಅದು ಅಷ್ಟೇ, ಅದು ಮಡ್ಡಿ ಏನಾಗಲ್ಲ. ಅದು ಬೇರು ನೋಡ್ತಾ ಇದ್ದೀರಾ, ಅದು ಬೇರು. ನಾನು ಇದೇ ಒಂದು ಪಾತ್ರೆನ ಆಯಿಲ್ ಕಾಯಿಸ್ಲಿಕ್ಕೋಸ್ಕರನೇ ಅದೇ ಪಾತ್ರೆ ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಪಾತ್ರೆ ಅದಕ್ಕೆ ಅಂತ ಇಟ್ಬಿಟ್ರೆ ತೊಂದರೆ ಇಲ್ಲ. ಯಾವಾಗಲೂ ರೆಗ್ಯುಲರಾಗಿ ಕಾಯಿಸೋದ್ರಿಂದ ಅದೇ ಪಾತ್ರೆಯಲ್ಲಿ ಕಾಯಿಸೋಕ್ಕೆ ನಿಮಗೆ ಸರಿ ಹೋಗುತ್ತೆ. ಎಲ್ಲ ಪಾತ್ರೆಗೂ ಮಾಡೋದು ಬೇಡ ಅಂತ ಹೇಳಿ ನಾನು ಅದೇ ಸಣ್ಣ ಪುಟಾಣಿದು ಇಟ್ಕೊಂಡಿದ್ದೀನಿ. ನೋಡಿ, ನಾನು ರೋಸ್ಮೆರಿ ಲೀವ್ಸ್ ಹೇಳಿದ್ನಲ್ಲ, ಇದೆ. ಇದು ಅಮೆಜಾನ್ನಲ್ಲಿ ಅಥವಾ ಎಲ್ಲ ಕಡೆ ಆನ್ಲೈನಲ್ಲಿ ಸಿಗುತ್ತೆ. ಇದು ಹೇರ್ ಗ್ರೋತ್ಗೆ ಹೇಳಿ ಮಾಡಿಸಿರುವಂಥ ಲೀವ್ಸು. ಎಲ್ಲದಕ್ಕಿಂತ ಬೆಟರ್ ಅಂದರೆ ಆ ಲೀವ್ಸು. ಅದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಆಯಿಲು ತುಂಬಾ ಚೆನ್ನಾಗಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇರ್ ಗ್ರೋತ್ ಆಗುತ್ತೆ. ಈಗ ಲೋ ಫ್ಲೇಮಲ್ಲಿ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಯಾವೆಲ್ಲ ಎಣ್ಣೆನ ಸೇರಿಸ್ಬೇಕು ಅಂತ ಹೇಳಿದ್ರೆ ಅದನ್ನೆಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾನು ಎಳ್ಳೆಣ್ಣೆನ ಒಂದೆರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ತೀನಿ. ಯಾಕಂದರೆ ನಾವಿಲ್ಲಿ ನಾನಿಲ್ಲಿ ಅರ್ಧ ಲೀಟ್ರಿಗೂ ಕಡಿಮೆ ಆಯಿಲ್ನ ಮಾಡ್ತಾ ಇರೋದ್ರಿಂದ ಎರಡು ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ನಂತರ ಸಾಸಿವೆ ಎಣ್ಣೆ ಸ್ವಲ್ಪ ಕಡಿಮೆ ಸೇರಿಸ್ಕೋಬೇಕು, ಯಾಕಂದರೆ ಅದು ಸ್ವಲ್ಪ ಸ್ಮೆಲ್ ಇದಾಗಿರುತ್ತೆ. ಜಾಸ್ತಿ ಆದರೆ ಹೇರ್ ಕೂಡ ಯೂಸ್ ಮಾಡಿದಾಗ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪನೇ ಸೇರಿಸ್ಕೊಳ್ಳಿ, ಜಾಸ್ತಿ ಬೇಡ. ಎರಡು ಟೇಬಲ್ ಸ್ಪೂನ್ ಬೇಡ, ಒಂದು ಸೇರಿಸ್ಕೊಳ್ಳಿ. ಈ ಹರಳೆಣ್ಣೆ ಮಾತ್ರ ಒಂದು ಮೂರು ಟೇಬಲ್ ಸ್ಪೂನ್ ಸೇರಿಸ್ಕೊಳ್ಳೋದ್ರಿಂದ ದೇಹಕ್ಕೆ ಕೂಡ ಇದು ತಂಪು. ಕೆಲವರಿಗೆ ಡೈರೆಕ್ಟ್ ಎಳ್ ಹರಳೆಣ್ಣೆ ಯೂಸ್ ಮಾಡೋದ್ರಿಂದ ಜ್ವರ, ಕೋಲ್ಡ್ ಆಗಿಬಿಡುತ್ತೆ, ಅಂಥವ್ರು ನೋಡಿ ಸೇರಿಸ್ಕೊಳ್ಳಿ. ನೋಡಿ, ನಾನು ಹೇಳಿದ್ನಲ್ಲ ನಮ್ಮನೆ ಕೊಬ್ಬರಿ ಎಣ್ಣೆಲಿ ಈ ಥರ ಮಡ್ಡಿ ಬರುತ್ತೆ ಬಿಡಿಸಿದಾಗ ಅಂತ. ಸೆ ನೋಡಿ, ಅದು ಇದೇ ಥರ ಇರುತ್ತೆ. ಎಷ್ಟು ಆಯಿಲ್ ಇದೆ ನೋಡ್ತಾ ಇದ್ದೀರಾ ನೋಡಿ. ಇದನ್ನು ಕೆಲವ್ರು ಎಸ್ದು ಬಿಡ್ತೀರಾ, ಏನು ಇದು ವೇಸ್ಟು ಅಂತ, ಅಂಥವ್ರಿಗೆ ಗೊತ್ತಿರಲ್ಲ ಇದರಲ್ಲಿ ಎಷ್ಟು ಆಯಿಲ್ ಬರುತ್ತೆ ಅಂತ. ನಾನಿವತ್ತು ಆಯಿಲ್ ಮಾಡ್ತಿದ್ದೀನಲ್ಲ, ಅಷ್ಟು ಆಯಿಲು ಈ ಥರ ಮಡ್ಡಿಯಿಂದನೇ ನಾನು ತೆಗೆದುಕೊಂಡಿರೋದು. ಇನ್ನೂ ಜಾಸ್ತಿ ಕೂಡ ನಮ್ಮ ಮನೇಲಿ ಬರುತ್ತೆ. ನೋಡಿ, ಈ ಥರ ಒಂದು ಬಟ್ಟೆಯಲ್ಲಿ ನಾನು ಮಡ್ಡಿ ಹಾಕಿ ಅದನ್ನು ಚೆನ್ನಾಗಿ ನಾನು ತೋರಿಸ್ಲಿಕ್ಕೆ ಸ್ವಲ್ಪ ತೊಗೊಂಡಿದ್ದೇನೆ ಅಷ್ಟೇ, ಆದರೆ ತುಂಬ ಈ ಮಡ್ಡಿ ಇರುತ್ತೆ. ಅದನ್ನು ಹಾಕಿ ಈ ಥರ ಹಿಂಡ್ಕೋತೀನಿ. ನೋಡಿ, ಅದು ಆಯಿಲ್ ಯಾವ ಥರ ಬರ್ತಾಯಿದೆ. ಹಿಂಡದಷ್ಟು ಹಿಂಡುತ್ತಾ ಇದ್ದರೆ ನೋಡಿ ಬರ್ತಾನೆ ಇದೆ, ಅದು ಸ್ಟಾಪ್ ಆಗ್ತಾನೇ ಇಲ್ಲ. ಈ ಥರ ತುಂಬ ಮಡ್ಡಿನ ಸೇರಿಸಿ ಎಣ್ಣೆ ತೆಗೆದುಕೊಂಡು ನಾನು ಆಯಿಲ್ ಕಾಯಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಬೆಚ್ಚಗಾಗಿರೋವಂಥ ಎಣ್ಣೆಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ನೋಡಿ, ನಾನು ಆ ಮಿಕ್ಸಲ್ಲಿ ಎಲ್ಲ ಇವಾಗ ಹಾಕಿದ್ದೀನಿ. ಮಿಕ್ಸನ್ನೆಲ್ಲ ಎಣ್ಣೆಗೆ ಸೇರಿಸಿದ್ದೀನಿ. ನಂತರ ನೋಡಿ, ನಂಗೆ ಸ್ವಲ್ಪ ಮೆಂತ್ಯ ಬೇಕು ಅನ್ನಿಸ್ತು, ಅದಕ್ಕೆ ನಾನು ನೋಡಿ ಹಾಕ್ಕೊಂಡೆ. ನೀವಷ್ಟೇ ಯಾವುದು ಬೇಕು ಹೆಚ್ಚಾಗಿ ನಿಮ್ಮ ಆಯಿಲ್ ಎಷ್ಟು ತೊಗೊಳ್ತೀರೋ ಅದ್ರ ಮೇಲೆ ನೀವು ಏನೇನು ಹಾಕಬೇಕು ಅಂತ ನೋಡಿ ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಅದು ರೋಸ್ಮೆರಿ ಲೀವ್ಸ್ ಅದೇ ಥರ ಇರುತ್ತೆ. ಈಗ ಆಲ್ಪ್ಸ್ ಅವರ ರೋಸ್ಮೆರಿ ಆಯಿಲ್ ಸ್ಪ್ರೇ ಅಂತ ಕೂಡ ಬರ್ತಿದೆ, ಅದು ಫೇಮಸ್ ಆಗಿದೆ. ಹೇಗೆ ಮಾಡ್ತಾರೆ ಅಂದರೆ ಇದೇ ಲೀವ್ಸಿಂದ ಅಷ್ಟು ಅದು ಲೀವ್ಸು ತುಂಬಾ ಹೇರ್ ಗ್ರೋತ್ಗೆ ಒಳ್ಳೆಯದು. ನೋಡಿ, ಬೇರುಗಳು, ಹೊಸ ಬೇರು ಹಳೆ ಬೇರು ಕೂಡ ನಾನು ಹಾಕಿದ್ದೀನಿ. ನೋಡಿ, ಕರಿಬೇವು, ನಾನು ತೆಗೆದುಕೊಂಡ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಆದರೆ ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್, ಯಾರು ಕೂಡ ನಿಮ್ಗೆ ಇದುವರೆಗೂ ಹೇಳಲ್ಲ. ನೋಡಿ, ಈ ಥರ ಸ್ವಲ್ಪ ಈರುಳ್ಳಿ ಸಿಪ್ಪೆನ ಹಾಕೋಬೇಕು ಮಧ್ಯದಲ್ಲಿ, ಅದು ಕುದಿಯೋಕ್ಕೆ ಶುರು ಮಾಡಬೇಕಿದ್ರೆ. ಇದು ಗೊತ್ತಲ್ವಾ, ಹೇರ್ ಲಾಸ್ ಆಗಲ್ಲ ಮತ್ತು ಹೇರಲ್ಲಿ ಡ್ಯಾಂಡ್ರಫ್ ಆಗಲ್ಲ. ಅದಕ್ಕೋಸ್ಕರ ಈರುಳ್ಳಿ ಎಲ್ಲ ಶಾಂಪಲ್ಲೂ ಆನಿಯನ್ ಇದೆ ನೋಡಿ ಅಂತ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡ್ತಾರೆ. ಆದ್ದರಿಂದ ನೀವು ಆಯಿಲ್ ಕಾಯಿಸ್ಬೇಕಿದ್ರೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇನ್ನು ಹೇರ್ ಆಯಿಲು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತುಂಬಾ ಲೋ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಅದು ಕುದಿ ಬರುತ್ತೆ. ನೋಡಿ, ಇವಾಗ ಸ್ಮಾಲಾಗಿ ಕುದಿ ಬರೋಕ್ಕೆ ಶುರು ಆಗ್ತಾಯಿದೆ. ನೋಡಿ, ಅದು ಬೆಳಕಿಗೆ ಅಷ್ಟು ಹುರಿ ಕಾಣಿಸ್ತಾ ಇಲ್ಲ. ನೋಡಿ, ಈ ಥರ ತುಂಬ ಹೊತ್ತಂದರೆ ಒಂದು ಹಾಫ್ ಆನ್ ಅವರು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಕಾಯಿಸ್ಕೋಬೇಕು. ಯಾಕಂದರೆ ನಾವು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸಲ್ಲಿರೋ ಕಂಟೆಂಟ್ ಎಲ್ಲ ಆಯಿಲಿಗೆ ಸೇರ್ಕೊಬೇಕಲ್ವಾ. ನಾನು ಆ್ಯಲೋವೆರಾನ ಹೇಗೆ ಮಾಡಿದ್ದೀನಿ ಅಂದರೆ ಸಣ್ಣ ಸಣ್ಣ ಚೂರು ಅಂದರೆ ಸಣ್ಣ ಸಣ್ಣ ತುಂಡು ಮಾಡಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟು ಉದ್ದನ್ನು ಒಟ್ಟಿಗೆ ಹಾಕಲ್ಲ. ಕೆಲವರು ಜೆಲ್ ಕೂಡ ಹಾಕ್ತಾರೆ, ಬಟ್ ಎಲ್ಲ ನ್ಯಾಚುರಲ್ಲಾಗಿ ಹಾಕೋದ್ರಿಂದ ಆಯಿಲು ಎಲ್ಲದಕ್ಕಿಂತ ಸಾವಿರ ಪಟ್ಟು ಬೆಟರಾಗಿ ಸಿಗುತ್ತೆ. ಯಾಕಂದರೆ ಅಂಗಡೀಲಿ ತರೋ ಆಯಿಲ್ ನಮ್ಮ ಬಗ್ಗೆ ಗೊತ್ತಿಲ್ಲ ನಮಗೆ. ನಾವೇ ಮಾಡೋದ್ರಿಂದ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮತ್ತು ಕೋಲ್ಡ್ ಪ್ರೆಸ್ಡ್ ಆಯಿಲ್, ಗಾಣದಲ್ಲಿ ತೆಗೆದಿರೋ ಎಣ್ಣೆಗಳನ್ನ ಯೂಸ್ ಮಾಡೋದ್ರಿಂದ ಹಾಕೋದ್ರಿಂದ ಯಾವ ಥರ ಹೇರ್ ಆಯಿಲ್ ಆಗ್ಬೋದು ಅಂತ ನೀವೇ ಯೋಚನೆ ಮಾಡಿ. ಈ ಏರಿನ್ ಈ ಆಯಿಲಿಂದ ಹೇರ್ ಅಂತೂ ತುಂಬಾ ಗ್ರೋತ್ ಅಂತೂ ಆಗುತ್ತೆ. ಈ ಥರ ಕುದೀತಾ ಇದೆ ನೋಡಿ. ಇಷ್ಟು ಅಲ್ಲ, ಇನ್ನು ಯಾಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡೋರು ದೊಡ್ಡ ಪಾತ್ರೆ ತೊಗೊಳ್ಳಿ. ಯಾಕಂದರೆ ನೋಡಿ, ಈ ಥರ ಕುದಿ ಬರ್ತಾನೆ ಇರುತ್ತೆ. ಲೋ ಫ್ಲೇಮಲ್ಲಿ ಇಟ್ಟಿದ್ರು ಕೂಡ ಇದೇ ಥರ ಮೇಲೆ ಬರ್ತಾನೆ ಇರುತ್ತೆ. ಅದಕ್ಕೆ ಅದ್ರ ಮುಂದೆನೇ ನಿಂತ್ಕೊಂಡು ಅವಾಗವಾಗ ಅದನ್ನು ತಿರುಗಿಸ್ತಾ ಇರಬೇಕು ಅಂತ ನಾನು ಹೇಳಿದ್ದು.
ಹಾಫ್ ಆನ್ ಅವರ್ ತನಕ ಈ ಥರ ಕಾಯಿಸ್ಕೊಂಡ್ರೆ ಸಾಕು. ನೋಡಿ, ಅದೆಲ್ಲ ಯಾವ ಥರ ಆಗಿದೆ, ಎಲೆಗಳು ನೋಡಿ ಈ ಥರ ಆಗುತ್ತೆ. ಅಷ್ಟಾದಮೇಲೆ ಅದು ಕಾದಿದೆ ಅಂತ ಅರ್ಥ. ನೋಡಿ, ನಾನು ಕೊನೆಯಲ್ಲಿ ಆಫ್ ಮಾಡ್ಕೊಂಡಿದ್ರು ಕೂಡ ಸಣ್ಣದಾಗಿ ಅದು ಕುದೀತಾನೇ ಇದೆ. ಹಾಗಾಗಿ ಇದನ್ನು ತಕ್ಷಣ ಯೂಸ್ ಮಾಡಲಿಕ್ಕೆ ಬರಲ್ಲ. ಒನ್ ಡೇ ಎಲ್ಲ ಇಟ್ಟರೂ ಒಳ್ಳೆಯದೇ. ಒನ್ ಡೇ ನಂತರ ನೀವು ಬೇರೆದಕ್ಕೆ ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ಕಂಟೈನರ್ ಬೇಡ, ಅದು ಹೇರ್ ಫಾಲ್ಗೂ ಕೂಡ ಕಾರಣ ಆಗುತ್ತೆ. ಅದರಿಂದ ನಾನು ಹೇಳ್ತಿದ್ದೀನಿ, ಗ್ಲಾಸ್ ಕಂಟೈನರ್ಸ್ ಯೂಸ್ ಮಾಡಿ. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಡ್ತೀನಿ. ನೀವು ನೀವು ಪ್ರ ಸ್ಟೋರ್ ಮಾಡಿ ಇಟ್ಕೊಂಡಿರೋ ಎಣ್ಣೆಗೆ ಈ ಬಾದಾಮ್ ಆಯಿಲ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದರಿಂದನೂ ಫಾಸ್ಟ್ಲಿ ಹೇರ್ ಗ್ರೋತ್ ಆಗುತ್ತೆ. ಹೀಗೆ ಇದನ್ನು ವರ್ಷಾನುಗಟ್ಟಲೆ ಯೂಸ್ ಮಾಡೋದ್ರಿಂದ ಬೇಗನೂ ಕೂಡ ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ಹೀಗೆ ನನ್ನ ವೀಡಿಯೋಸ್ನ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. Please subscribe my channel.